ओम जय गंगे माता, श्री जय गंगे माता। जो नर तुझको ध्याता, जो नर तुझको ध्याता, मनवांछित फल पाता। ओम जय गंगे माता। चंद्र सी ज्योत तुम्हारी, जल निर्मल आता।
माता की जय। भारत माता की जय। सनातन हिंदू धर्म की जय। वंदे मातरम। गंगा माता की जय। कावेरी माता की जय। गंगा माता की जय। गो माता की जय। भारत माता की जय। हर हर महादेव। श्री ಕೆಂಗಣ್ಣೇಶ್ವರ ಸ್ವಾಮಿ ಕಿ ಜೈ। ಮಲೆ ಮಹದೇಶ್ವರ ಸ್ವಾಮಿ ಕಿ ಜೈ। ಭಾರತ್ ಮಾತಾ ಕಿ ಜೈ। ಭಾರತ್ ಮಾತಾ ಕಿ ಜೈ। ಅಯೋಧ್ಯಪತಿ ಶ್ರೀ ರಾಮಚಂದ್ರ ಮಹಾರಾಜ್ ಕಿ ಜೈ। ಸೀತಾ ಮಾತಾ ಕಿ ಜೈ। ಕಾವೇರಿ ಮಾತಾ ಕಿ।
ಗೊತ್ತಿಲ್ಲ. ಗಂಗಾ ಮಾತೆಯನ್ನ ಅಲ್ಲಿ ಕಾಶಿ, ಕಾಶಿ ಕೇಳಿದೀರಾ? ನಮ್ಮ ಕೇಳಿದಿರಿ, ನೋಡಿಲ್ಲ ಅಷ್ಟೇ. ಹ್ಮ್ ನಮ್ಮ ಶರೀರ ಸ್ವರ್ಗಸ್ಥ ಆಗಬೇಕು ಅಂದ್ರೆ ಕಾಶಿಯಲ್ಲಿ ಗಂಗಾ ಮಾತೆಯ ಬಳಿಯಲ್ಲಿ ನಮ್ಮ ದೇಹ ತ್ಯಾಗ ಮಾಡಿದ್ರೆ ನೂರಾರು ಜನ್ಮದ ಕೋಟಿ ಪುಣ್ಯ ಅಲ್ಲಿ ಬರುತ್ತೆ, ಸ್ವರ್ಗಸ್ಥರಾಗ್ತೀವಿ ನಾವು. ಮತ್ತೆ ಬೇರೆ ಯಾವುದೇ ಪ್ರಾಣಿಗಳಲ್ಲಿ ಆಗಿರ್ಬೋದು, ಜೀವರಾಶಿಗಳಲ್ಲಿ ನಾವು ಬಿಡೋದಿಲ್ಲ, ಬರೋದಿಲ್ಲ. ನಾವು ದೇವಮಾನರಾಗಿ ಸೇರ್ತೀವಿ ಅನ್ನೋದೊಂದು ನಮ್ಮ ಧರ್ಮದ ಒಂದು ಸಂಕೇತ. ಅದರಿಂದ ಆ ಕಾಶಿಯಲ್ಲಿ ಪ್ರತಿ ದಿನ ಬರುವಂತಹ ಭಕ್ತಾದಿಗಳ ಸಮ್ಮುಖದಲ್ಲಿ ಇದೇ ಥರ ದೀಪ ಆರತಿ, ಗಂಗೆಗೆ ಗಂಗೆ ಮಾತೆಯನ್ನ ಪೂಜೆ ಮಾಡುವಂಥದ್ದು. ಪ್ರತಿ ಸಾಯಂಕಾಲ ಏಳು ಗಂಟೆಗೆ ಸಾವಿರಾರು ಜನ, ಲಕ್ಷಾಂತರ ಜನ ಇರ್ತಾರೆ. ಇದೇ ಥರ ವೇದಿಕೆ ಇರ್ತದೆ. ಅದರಲ್ಲಿ ವಿಶೇಷವಾಗಿ ಹಿಂಗೆ ಇಂಥ ಪುರೋಹಿತರುಗಳನ್ನ ಅದಕ್ಕಾಗಿ ಸ ಇರ್ತಾರೆ. ಅದನ್ನ ತೆಗೆದು ಗಂಗೆಗೆ ವಿಶೇಷ ಅದು ಪೂಜೆಯನ್ನ ಮಾಡ್ತಾರೆ. ಈ ಥರ ವಿಶೇಷ ನಮ್ಮ ಸನಾತನ ಧರ್ಮದಲ್ಲಿ ಪೂಜಾ ಕಾರ್ಯಕ್ರಮಗಳಿರ್ತವೆ. ಅದನ್ನ ನೀವು ನಿಮ್ಮ ಮನೆಗಳಲ್ಲಿ ನೀವು ಮಾಡಬೇಕು. ಜೊತೆಗೆ ಚ
ಗಂಗೆ ಚ
ಯಮುನೆ ಚೈವ
ಯಮುನೆ ಚೈವ
ಗೋದಾವರಿ ಸರಸ್ವತಿ
ಗೋದಾವರಿ ಸರಸ್ವತಿ
ನರ್ಮದೆ ಸಿಂಧು
ನರ್ಮದೆ ಸಿಂಧು
ಕಾವೇರಿ ಜಲಸ್ಮಿನ್
ಕಾವೇರಿ ಜಲಸ್ಮಿನ್
ಸನ್ನಿಧಿಂ ಕುರು.
ಸನ್ನಿಧಿಂ ಕುರು.
ಸರಸ್ವತಿ
ಗೋದಾವರಿ ಸರಸ್ವತಿ
ನರ್ಮದೆ ಸಿಂಧು
ನರ್ಮದೆ ಸಿಂಧು
ಕಾವೇರಿ ಜಲಸ್ಮಿನ್
ಕಾವೇರಿ ಜಲಸ್ಮಿನ್
ಕುರು.
ಸನ್ನಿಧಿಂ ಕುರು.
ಅಂದ್ರೆ.